ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 22, 2025ರಂದು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರು ಹಾಗೂ ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ರವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಧರ್ಮಸ್ಥಳದ ಉಳಿವಿಗಾಗಿ ಹೋರಾಟವನ್ನು ಮಾಡಲು ಸೂಚಿಸಿದ್ದರಿಂದ ಮೈಸೂರಿನ ನಗರ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ವತಿಯಿಂದ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರರವರು ಹಾಗೂ ಚಾಮರಾಜ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ದಿನೇಶ್ ಗೌಡರವರ ನೇತೃತ್ವದಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಗಾಂಧಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಧರ್ಮಸ್ಥಳದ ಉಳಿವಿಗಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ಪ್ರಶಾಂತ್ ಗೌಡ, ರಂಗಸ್ವಾಮಿ, ವೇದಾವತಿ, ಸೋಮಶೇಖರ್, ರಾಜು, ಸ್ವಪ್ನ, ನಾಗರತ್ನ, ಪ್ರೇಮ, ಪುಷ್ಪ, ಪ್ರಮೀಳಾ ಭಾರತ್ ಹಾಗೂ ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಂಧಿಸಿ ಬಂಧಿಸಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಉಳಿಸಿ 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 ಉಳಿಸಿ. ಅದಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ಧರ್ಮಸ್ಥಳದ ರಕ್ಷಣೆ ಯಾರ ಹೊಣೆ? ಧರ್ಮಸ್ಥಳದ ಷಡ್ಯಂತರ ಮಾಡುತ್ತಿರುವ ಗಂಜಿ ಗಿರಾಕಿಗಳಿಗೆ, ಹಿಂದೂ ವಿರೋಧಿ ಗಂಜಿ ಗಿರಾಕಿಗಳಿಗೆ ಬಂಧಿಸಿ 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 ಬಂಧಿಸಿ. ಹಿಂದೂ ರಕ್ಷಣೆ ಯಾರ ಹೊಣೆ?
ಮಾತಾಕಿ, ಭಾರತ್ ಮಾತಾಕಿ. ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ. ತಿರಾಡ್ರವರು ಹಾಗೆ ಒಬ್ಬ ಇನ್ಸ್ಪೆಕ್ಟರ್ ಆಗಿ, ಸಮಾಜಘಾತಕ ಶಕ್ತಿಯಾಗಿ ಆ ಇನ್ಸ್ಪೆಕ್ಟರ್ ಆದಂತ ಸಂದರ್ಭದಲ್ಲಿ ಬಾಂಬ್ ಮಡಗಿದ್ದೀನಿ ಅಂತಕ್ಕಂಥ ಒಂದು ಬೊಗಳೆಯನ್ನ ಬಿಟ್ಟು ಇನ್ಸ್ಪೆಕ್ಟರ್ ಆಗಿ ಸಸ್ಪೆಂಡ್ ಆಗಿ ಇವತ್ತು ಸಮಾಜ ಘಾತಕಗಳ ಜೊತೆ ಸೇರ್ಕೊಂಡಿರ್ತಕ್ಕಂಥ ಮಟ್ಟಣ್ಣನವರು, ಗಿರೀಶ್ ಮಟ್ಟಣ್ಣನವರು, ಹಾಗೆ ಯೂಟ್ಯೂಬರ್ಸ್ ಆಗಿರ್ತಕ್ಕಂಥ ಸಮೀರ್, ಸುಜಾತ ಭಟ್, ಇವರು 4 ಜನ ಸೇರಿ ಧರ್ಮಸ್ಥಳದ ಮೇಲೆ ಇಲ್ಲದ ಸಲ್ಲದ ಬುರುಡೆ ಪುರಾಣಗಳನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಅವರು ಮಾಡಿರ್ತಕ್ಕಂಥದ್ದು. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿದೆ, ಆ ಬುರುಡೆ ಪುರಾಣಕ್ಕೆ ನಮ್ಮ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಡೋ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಹೀರಾಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಪ್ರಾರಂಭ ಮಾಡಿದೆ.
ಇವತ್ತು ಆ 4 ಜನ ಬುರುಡೆ ಪುರಾಣವನ್ನ ಇಟ್ಕೊಂಡು ಅವನು ಯಾರೋ ಅನಾಮಿಕನ ಮಾತನ್ನ ಕೇಳಿ ಇವತ್ತು SIT ರಚನೆ ಮಾಡಿ ಕಳೆದ 14 ದಿನ ಭೂಮಿಯನ್ನ ಪರಿಸರವನ್ನ ಹಾಳು ಮಾಡುವಂತ ಕೆಲಸವನ್ನ, ಅಗಿಯುವಂತ ಕೆಲಸವನ್ನ ಮಾಡಿದ್ರು. ಸಿಕ್ಕದೇನೋ ಚಿಪ್ಪು ಮಣ್ಣು, ಮಣ್ಣು ಚಿಪ್ಪು ಸಿಗ್ಲಿಲ್ಲ, ಮೂಳೆನೂ ಸಿಗ್ಲಿಲ್ಲ, ಬರೀ ಮಣ್ಣು ಸಿಕ್ತು. ಅದಕ್ಕೆ ಪರಿಣಾಮವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಸೆಂಬ್ಲಿ ಒಳಗಡೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನೇತೃತ್ವ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇದು ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತಕ್ಕಂಥದನ್ನ ಪ್ರೂವ್ ಮಾಡುವಂತ ಕೆಲಸವನ್ನು, ನಿಂತ್ಕೊಳ್ಳುವಂತ ಕೆಲಸವನ್ನ ಇವತ್ತು ಹೋರಾಟದ ಮೂಲಕ ಮಾಡಿದ ನಂತರದಲ್ಲಿ ಆ SIT ಕಾರ್ಯಕ್ರಮವನ್ನ ಒಂದು ವಾರ ಮುಂದೆ ಹಾಕಿದ್ದಾರೆ. ನಾವು ಒತ್ತಡ ಮಾಡೋದಕ್ಕಾಗುತ್ತೆ ಇಷ್ಟೇ. ಬಂಧುಗಳೇ, ನೀವು ಯಾರ ಮಾತು ಕೇಳಿ SIT ರಚನೆ ಮಾಡಿದ್ರಿ? ಯಾರು ಮಾತು ಕೇಳಿ SIT ರಚನೆ ಮಾಡಿದ್ರಿ? ಅವನು ಯಾರು ಅನಾಮಿಕ ಯಾರು? ರಸ್ತೆಯಲ್ಲಿ ಹೋಗೋ ಜನಗಳು ಕೇಳಿದ್ರು ಸಹ ನೀವು ಸರ್ಕಾರದವರು SIT ರಚನೆ ಮಾಡ್ತೀರಾ? ಯಾವ ಆಧಾರದ ಮೇಲೆ SIT ರಚನೆ ಮಾಡ್ತೀರಾ? ನಮಗೆ ಅನುಮಾನ ಬರ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಗಾಳಿ ಆಂಜನೇಯ ದೇವಸ್ಥಾನವನ್ನ ಮುದ್ರಾ ಇಲಾಖೆಗೆ ನೀವು ಸೇರ್ಸ್ಕೊಂಡ್ರಿ. ಅದೇ ರೀತಿ ಧರ್ಮಸ್ಥಳವನ್ನು ಕಿತ್ಕೊಳ್ಳುವಂತ ಹುನ್ನಾರು ನಡೀತಿದೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಮಾತಾಡ್ಕೊತಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಮಾತಾಡ್ತಾ ಇಲ್ಲ, ಅದ್ರ ಬದಲಾಗಿ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಧರ್ಮಸ್ಥಳ ಬೇಕು ಅಂದ್ರೆ ನೇರವಾಗಿ ಅಕ್ವಿಷನ್ ಮಾಡ್ಕೊಂಬಿಡಿ ನೀವು. ಆದ್ರೆ ಈ ರೀತಿಯಾದಂತ ಧರ್ಮಸ್ಥಳದ ಒಂದು ಧಾರ್ಮಿಕ ವಿಚಾರಕ್ಕೆ ಧಕ್ಕೆ ತರುವಂತ ಹಿಂದೂಗಳ ಒಂದು ಧಾರ್ಮಿಕ ಸ್ಥಾನ ಆಗಿರ್ತಕ್ಕಂಥ ಧರ್ಮಸ್ಥಳ, ನಮ್ಮೆಲ್ಲರ ಕುಲದೇವ ಆಗಿರ್ತಕ್ಕಂಥ ಮಂಜುನಾಥಕ್ಕೆ ಕಳಂಕ ತರುವಂತ ಕೆಲಸವನ್ನ ನೀವು ಮಾಡಕ್ ಹೋದ್ರೆ ಈ ಸರ್ಕಾರ ಸರ್ವನಾಶ ಆಗ್ತದೆ, ಸರ್ವನಾಶ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾರೇ ಅವರು ಸುಜಾತ ಭಟ್ ಮೇಡಮ್, ಅವಳಿಗೆ ಮಗಳೇ ಇಲ್ಲ, ನಾಯಿಗಳನ್ನ ಪ್ರೀತಿಸ್ತಾ ಇದ್ರು, ನಾಯಿಗಳನ್ನ ಸಾಕ್ತಿದ್ರು, ನಾಯಿಗಳನ್ನ ಮಗು ತರ ನೋಡ್ಕೊತಿದ್ರು ಅಂತಕ್ಕಂಥ ವಿಚಾರ ಎಲ್ಲ ಅಕ್ಕಪಕ್ಕ ಮನೆಯವ್ರು ಹೇಳಿದ್ದಾರೆ. ಅವನು ಯಾರ ಅನಾಮಿಕನ್ ಮಾತು ಕೇಳಿ SIT ರಚನೆ ಮಾಡಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿದೆ. ಧರ್ಮಸ್ಥಳಕ್ಕೆ ಹೋಗಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ದೊಡ್ಡ ಎಲ್ಲ ಶಾಸಕರು ಹೋಗಿ ಸಾವಿರಾರು ಸಂಖ್ಯೆಯಲ್ಲಿ ಧರ್ಮಸ್ಥಳ ಉಳಿವಿಗಾಗಿ ಹೋರಾಟವನ್ನು ರೂಪಿಸಿದ್ದಾರೆ. ಇವತ್ತು KARNATAKA ರಾಜ್ಯಾದ್ಯಂತ 224 ಕ್ಷೇತ್ರದಲ್ಲೂ ಸಹ ಹೋರಾಟಗಳು ನಡೀತಾ ಇದೆ. ಈ ಹೋರಾಟ ವಿಚಾರ ಏನು? ಧರ್ಮಸ್ಥಳ ನಮ್ಮೆಲ್ಲರ ಧಾರ್ಮಿಕ ಸ್ಥಳ. ಧರ್ಮಸ್ಥಳ ಅಂದ್ರೆ ಇವತ್ತು ಯಾವ್ದಾದ್ರು ಒಂದು ಅನ್ಯಾಯಗಳು ನಡೆದಂತ ಸಂದರ್ಭದಲ್ಲಿ ಬೇರೆ ಕಡೆ ಒಂದು ವಿಚಾರಗಳು ನೋಡಿದಿರಿ ನೀವು. ಹಿಂದೆ ಇದ್ದಂತ ಮುಖ್ಯಮಂತ್ರಿಗಳು ಬನ್ನಿ ಧರ್ಮಸ್ಥಳಕ್ಕೆ, ನೀವು ಬಂದು ಸತ್ಯ ಮಾಡಿ ಅಂತಕ್ಕಂಥದ್ದನ್ನ ಕೇಳಿದ್ದೀರಿ. ಆದ್ರೆ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಈ ಸರ್ಕಾರ ಕೂಡಲೇ SIT ಅನ್ನು ರದ್ದುಗೊಳಿಸಬೇಕು.
ಆ ಯಾರು ಅನಾಮಿಕ ಇದ್ದಾನೆ, ಯಾರು ಮಟ್ಟಣ್ಣ ಇದ್ದಾನೆ, ಯಾರು ರಮೇಶ್ ಶೆಟ್ಟಿ ಇದ್ದಾನೆ, ಯಾರು ಸುಜಾತ ಭಟ್ ಇದ್ದಾನೆ, ಅವರೆಲ್ಲರನ್ನು ಸಹ ಅರೆಸ್ಟ್ ಮಾಡ್ಬೇಕು. ಆ ಸಮೀರ್ ಯೂಟ್ಯೂಬ್ ನಡೆಸ್ತಾ ಇರ್ತಕ್ಕಂಥ ಸಮೀರ್ ನಿನ್ನೆ ಹೋಗಿ ಕಳ್ಳನ ತರ ಸ್ಟೇ ತಗೊಂಡಿದ್ದಾನೆ. ನಾಚಿಕೆ ಆಗ್ಬೇಕು. ಅವನ್ನು ಸಹ ಕೂಡಲೇ ಬಂಧಿಸಬೇಕು. ಕಾನೂನಾತ್ಮಕವಾಗಿ ಉಗ್ರವಾಗಿ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸವನ್ನ ಮಾಡಬೇಕು. ನಮ್ಮ ಹಿಂದೂಗಳ ಪವಿತ್ರವಾದಂತ ದೇವಾಲಯ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಉಳಿಸುವಂತ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿರ್ತಕ್ಕಂಥ ದಿನೇಶ್ ಗೌಡ್ರು, ಪ್ರಶಾಂತ್ ಗೌಡ್ರು, ರಾಮೇಗೌಡ್ರು, ಅಶೋಕ್ ಅವರು, ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಸೋಮಶೇಖರ್ ರಾಜು ಅವರವರು. KARNATAKA ರಾಜ್ಯಾದ್ಯಂತ 224 ಕ್ಷೇತ್ರದಲ್ಲೂ ಸಹ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಧರ್ಮಸ್ಥಳದ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಹೊರಿಸುವಂತ ಯೂಟ್ಯೂಬರ್ಸ್ ಇರ್ಬೋದು, ಹಾಗೇನೆ ಮಹೇಶ್ ಶೆಟ್ಟಿ ಅಂತಕ್ಕಂಥ ಸಮಾಜಘಾತಕ, ಮಟ್ಟಣ್ಣ ಗಿರೀಶ್ ಮಟ್ಟಣ್ಣನವರು, ಸುಜಾತ ಭಟ್ರವರು, ಸಮೀರ್ ಯೂಟ್ಯೂಬರ್ ಸಮೀರ್ ಅವರು ಸಹ ಇವರೆಲ್ಲರ ಕುತಂತ್ರದಿಂದ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತ ನಿಟ್ಟಿನಲ್ಲಿ ಧರ್ಮಸ್ಥಳದ ಧಾರ್ಮಿಕ ವಿಚಾರಕ್ಕೆ, ಹಿಂದೂಗಳ ಧಾರ್ಮಿಕ ವಿಚಾರಕ್ಕೆ ಕೆಟ್ಟ ಹೆಸರು ತರುವಂತ ರೀತಿಯಲ್ಲಿ ವಿದೇಶಿಯ ಒಂದು ಕೈವಾಡವೂ ಸಹ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇವತ್ತು ಕೃಷ್ಣರಾಜ ಇರ್ಬೋದು, ಚಾಮರಾಜ ಇರ್ಬೋದು, ನರಸಿಂಹರಾಜ ಕ್ಷೇತ್ರ ಇರ್ಬೋದು, ಚಾಮುಂಡೇಶ್ವರಿ ಇರ್ಬೋದು, 4 ಕ್ಷೇತ್ರದಲ್ಲೂ ಸಹ ಹೋರಾಟಗಳನ್ನ ನಾವು ಮಾಡ್ತಾ ಇದ್ವಿ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ಹಾಗೆ ನಮ್ಮೆಲ್ಲ ನಗರ ಪಾಲಿಕಾ ಸದಸ್ಯರುಗಳು, ಉದಾಹರಣೆಗೆ ನಮ್ಮ ಪ್ರಶಾಂತ್ ಗೌಡರು ಮಾಜಿ ನಗರ ಪಾಲಿಕಾ ಸದಸ್ಯರು, ವೇದಾವತಿ ಅವರು, ಹಾಗೆ ಪ್ರಮೀಳಾ ಭರತ್ರವರು, ರಂಗಸ್ವಾಮಿ ಅವರು, ಚಿಕ್ಕವೆಂಕಟರವರು, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸೋಮಶೇಖರ್ ಸರ್. ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು SIT ರಚನೆ ಆಗಿರ್ತಕ್ಕಂಥ ವಿಚಾರವನ್ನ ಕೈ ಬಿಡ್ಬೇಕು ಸರ್ಕಾರ ಕೂಡಲೇ. ಸರ್ಕಾರ SIT ಅನಾಮಿಕ ಯಾವನೊಬ್ಬ ಅನಾಮಿಕ ಹೇಳ್ದ ಅಂತ ಅದಕ್ಕೋಸ್ಕರ ಸುಮಾರು 14 ದಿನಗಳು SIT ರಚನೆ ಮಾಡಿ 14 ದಿನಗಳು ಭೂಮಿಯನ್ನು ಅಗದಿದ್ದಾರೆ. ಯಾವುದೇ ರೀತಿಯಾದ ಕುರುಹುಗಳು ಸಿಕ್ಕಿಲ್ಲ. ಅದಕ್ಕೆ ನಾವು ಹೇಳ್ತಾ ಇರ್ತಕ್ಕಂಥದ್ದು ಧಾರ್ಮಿಕ ಸ್ಥಳವನ್ನ ಈ ರೀತಿ ಅಪವಿತ್ರ ಮಾಡೋದ್ರ ಬದಲು ಈಗಾಗಲೇ ನೀವು ಒಂದು ವಾರ ಮುಂದೆ ಹಾಕಿದ್ರಿ, ಮುಂದೆ ಹಾಕಿರ್ತಕ್ಕಂಥದ್ದನ್ನ ಈಗಾಗಲೇ ನೀವು ತನಿಖೆಯನ್ನು ಪ್ರಾರಂಭ ಮಾಡಿದ್ರಿ, ಮಹೇಶ್ ಶೆಟ್ಟಿಯನ್ನ ಅರೆಸ್ಟ್ ಮಾಡಿದಿರಿ, ಇನ್ನು ಮಿಕ್ಕವ್ರನ್ನು ಸಹ ಅರೆಸ್ಟ್ ಮಾಡಬೇಕು. ಕೂಡಲೇ SIT ರಚನೆ ಆಗಿರ್ತಕ್ಕಂಥದ್ದು ಹಿಂಪಡಿಬೇಕು. ಹಿಂಪಡೆದು ಯಾರು ಈ ರೀತಿ ಕುತಂತ್ರವನ್ನು ಮಾಡಿದ್ದಾರೆ ಅವರೆಲ್ಲರನ್ನೂ ಸಹ ಅರೆಸ್ಟ್ ಮಾಡಿ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. SIT ರಚನೆ ಮಾಡಿರ್ತಕ್ಕಂಥದ್ದು ತಪ್ಪು. ಮೊದಲು ಸರ್ಕಾರ SIT ಯಾವ ಆಧಾರದ ಮೇಲೆ ರಚನೆ ಆಯಿತು ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿರ್ತಕ್ಕಂಥ ಗಾಳಿ ಆಂಜನೇಯ ಟೆಂಪಲ್ ಅದನ್ನ ಈಗಾಗಲೇ ಆ ಒಂದು ಆಡಳಿತ ಮಂಡಳಿಯಿಂದ ಕಸ್ಕೊಂಡಿದ್ದೀರಿ ನೀವು, ಕಸ್ಕೊಂಡು ನಿಮ್ಮ ಮುಜರಾಯಿ ಇಲಾಖೆಗೆ ಸೇರ್ಸ್ಕೊಂಡಿದ್ದೀರಿ. ಆ ಥರ ಏನಾದ್ರು ಹುನ್ನಾರಿದ್ರೆ ನಿಮಗೆ ಹೇಳ್ಬಿಡಿ ಸಾರ್ವಜನಿಕವಾಗಿ. ನೀವು ಈ ಥರ ಹುನ್ನಾರ ಅನಿಸ್ತದೆ ಸಾರ್ವಜನಿಕರು ಇದನ್ನ ಧರ್ಮಸ್ಥಳನೂ ಸಹ ಸರ್ಕಾರ ವಶಪಡಿಸೋಕ್ಕೋಸ್ಕರ ಈ ರೀತಿಯಾದಂಥ ಕ್ರಮಗಳನ್ನ ವಹಿಸ್ತಾ ಇದೆ ಅಂತಕ್ಕಂಥ ಸಾರ್ವಜನಿಕರ ಅನುಮಾನ ಪ್ರಾರಂಭ ಆಗಿದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಶಾಸಕರು ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಈಗಾಗಲೇ ಧರ್ಮಸ್ಥಳದ ಉಳಿಗೋಸ್ಕರ ನಾವೆಲ್ಲ ಹೋರಾಟವನ್ನ, ಧಾರ್ಮಿಕ ವಿಚಾರಕ್ಕೋಸ್ಕರ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಇಡೀ ರಾಜ್ಯಾದ್ಯಂತ ಈ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಕೂಡಲೇ ಸರ್ಕಾರ ನಮ್ಮ ಒತ್ತಾಯ ಇರತಕ್ಕಂಥ ಇಷ್ಟೇ, SIT ರಚನೆ ಆಗಿರ್ತಕ್ಕಂಥ SITನ ಕೂಡಲೇ ರದ್ದುಗೊಳಿಸಬೇಕು. ಈ ಒಂದು ನೀವೇನು ತನಿಖೆಯನ್ನ ಕೈ ಬಿಡಬೇಕು, ಮತ್ತೆ ಏನು ಈ ತನಿಖೆಯಿಂದ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕಿಲ್ಲ ಅಂಥವ್ರ ಮೇಲೆ ನೀವು ಅವ್ರನ್ನ ಕ್ರಮ ತಗೋಬೇಕು. ಕಾನೂನಾತ್ಮಕವಾಗಿ ಅವ್ರಿಗೆ ಇನ್ನೊಂದ್ಸಲ ಈ ರೀತಿ ಅಪಪ್ರಚಾರ ಮಾಡೋದನ್ನ ನಿಲ್ಲಿಸುವಂಥ ಕೆಲಸಕ್ಕೆ, ಅಂದ್ರೆ ಬೇರೆಯವರು ಸಹ ಭಯ ಬೀಳ್ಬೇಕು. ಸರ್ಕಾರದ ಒಂದು ಕ್ರಮ ಅಂದ್ರೆ ಹೆಂಗಿರ್ಬೇಕಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡೋದನ್ನ ನಿಲ್ಲಿಸ್ಬೇಕಪ್ಪ, ಯಾಕಂದ್ರೆ ಆ ರೀತಿಯಾದಂಥ ಕ್ರಮಗಳನ್ನ ಸರ್ಕಾರ ತಗೊಂಡಿದೆ ಅನ್ನೋ ರೀತಿಯಲ್ಲಿ ನಿಮ್ಮ ಕ್ರಮ ಇರಬೇಕು ಅಂತಕ್ಕಂಥ ಒತ್ತಾಯಕ್ಕೋಸ್ಕರ ನಾವೆಲ್ಲರೂ ಇವತ್ತು ಸೇರಿದ್ದೇವೆ.
ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಇವತ್ತು ನಾವು ಧರ್ಮಸ್ಥಳವನ್ನು ಉಳಿವಿಗಾಗಿ ಒಂದು ಹೋರಾಟವನ್ನ ನಮ್ಮ ನಗರಾಧ್ಯಕ್ಷರಾದ ಬಿಜೆಪಿ ನಗರಾಧ್ಯಕ್ಷರಾದ ನಾಗೇಂದ್ರನವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಎಲ್ಲ ಸೇರಿ ಹಾಗೂ ಸಾರ್ವಜನಿಕರು ಸೇರಿ ಹಮ್ಮಿಕೊಂಡಿದ್ದೀವಿ. ಒಂದು ಯಶಸ್ವಿ ಹೋರಾಟವನ್ನು ಇವತ್ತು ಮಾಡ್ತಾ ಇದೀವಿ. ಈ ಕಾನೂನು ಕ್ರಮವನ್ನು ಈ ರಾಜ್ಯ ಸರ್ಕಾರ ಏನಾದ್ರು ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ. ಈ ಯಾರು ಗಂಜಿ ಗಿರಾಕಿಗಳು ಇವತ್ತು ಒಂದು ವಿದೇಶದ ಹಣವನ್ನು ತಿಂದು ಒಂದು ಹಿಂದೂ ದೇವಾಲಯಗಳ ಮೇಲೆ ಆರೋಪವನ್ನು ಹೊರಿಸಿ ಇದ್ರ ಮೇಲೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲವನ್ನು ಬಂಧಿಸಿ ಅವ್ರನ್ನ ಜೈಲ್ಗಟ್ಟುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕು. ಏನಾದ್ರು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.